ಹಾಯ್ ಫ್ರೆಂಡ್, ನಾನು ಗೌರಿ ಹಬ್ಬಕ್ಕೆ ಊರಿಗೆ ಬಂದಿದ್ವಲ್ಲ ನೋಡಿ, ನಮ್ಮ ಊರು ಹಳ್ಳಿ ಹಳ್ಳಿಯಾಗಿರೋದ್ರಿಂದ ನಾವು ಇವೆಲ್ಲನೂ ಇಟ್ಕೊಳ್ಳೇಬೇಕು. ನೇಗಿಲು, ಇದು ನೊಗ, ಇದು ಅರ್ತೆ ಹೊಡೆಯೋದು, ಅದು ಕುಂಟೆ, ಇವೆಲ್ಲನೂ ಇಟ್ಕೊಂಡು ನಾವು ಪೂಜೆ ಮಾಡ್ಬೇಕು ಇವಾಗ. ಇದನ್ನು ನಾವು ಯಾವಾಗಲೂ ವರ್ಷ ವರ್ಷ ವರ್ಷಕ್ಕೊಂದ್ಸಲ ನಾವು ಪೂಜೆ ಮಾಡ್ತಾನೆ ಇರ್ತೀವಿ. ಏಕೆಂದರೆ ಇದು ಎತ್ತುಗಳಿಗೆ ಸಂಬಂಧಪಟ್ಟಿದ್ದಲ್ವಾ, ಅದಕ್ಕೋಸ್ಕರ ಇದನ್ನು ನಾವು ಪೂಜೆ ಮಾಡಲೇ ಮಾಡಲೇಬೇಕು. ಇವಾಗೆಲ್ಲ ತೊಳೆದು ಇಟ್ಟಿದ್ದೀವಿ, ಇವಾಗ ಒಂದು ಪೂಜೆ ಮಾಡ್ತೀವಿ. ಪೂಜೆ ಮಾಡಿಬಿಟ್ಟು ಇದಕ್ಕೆ ಎಡೆ ಮಾಡ್ತೀವಿ, ದೋಸೆ ಮತ್ತು ಮೊಸರನ್ನ ಮಾಡ್ತೀವಿ. ಈಗ ನೋಡಿ, ಇದು ಇದ್ರದ್ದು ನೇಗಿಲು. ಈಗ ಮಿಷನ್ ನೇಗಿಲು ಹೊಸಾದು ತಗೊಂಡಿದ್ದೀವಲ್ಲ, ಅದು ಇದು ಪ್ರೆಸೆಂಟ್ ನೇಗಿಲು ಇದು. ಹಾಗಾಗಿ ಎಲ್ಲ ಯಜಮಾನ್ರು ಕೆಲಸ ಭಾರಿ ಬ್ಯುಸಿ ಇದ್ದಾರೆ, ರೈತರ ಕೆಲಸ. ಅಲ್ಲಿ ತತ್ತಾರಲ್ಲ ನೋಡಿ ಅವ್ರು, ನಮ್ಮ ಮಾವ ಬತ್ತೈತಲ್ಲ ಅವರು, ಅವರು ಎಂಥದನ್ನ ತಗೊಂಬತ್ತವ್ರೆ. ಕುಂಟೆ ಏನೋ ಹೇಳ್ತಾರಲ್ಲ ಅದು ನನಗೂ ಸರಿಯಾಗಿ ಬರೋಲ್ಲ ಅದು. ನೋಡಿ, ಇವೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡ್ತೀವಿ ನಾವು. ಹೂವು ಹಾಕಿ ಕುಂಕುಮ ಹಚ್ಚಿ ಅದು ಮಿಷನ್
ಅವೆಲ್ಲ ಯಾಕಂದ್ರೆ
ತಂದ್ರೆ ತರ್ತಾಳೆ, ಅವನು ಹಿಡಿಯತ್ತೆ. ಅವು ಗೆದ್ ಇದೈತಿ, ಓ ಐತಿ. ಓಹ್, ಮೂರು ನೇಗ್ಲು, ಒಂದು ಇನ್ನೂ ಒಂದಿತಾ?
ಇನ್ನೂ ಒಂದು ಐತಿ.
ಹ್ಞೂ ಸರಿ, ಬರೀ ತೊಳೆಯೋದೇ ಆಗುತ್ತೆ ಇವತ್ತು. ತಗೊಬರಾಗೆ ತಗ, ಅದರಿಂದ ಕತ್ಲೆ ತರೋ ನೀರಾ ತೊಳೆಯೋಕೆ ಪೂಜೆ ಮಾಡಬೇಕು. ಹೂವು ಮುಡಿಸಿ ದೋಸೆ ಇಟ್ಟು ಮೊಸರನ್ನ ಇಟ್ಟು ಎಲ್ಲ ಪೂಜೆ ಮಾಡ್ತೀವಿ ಇವಾಗ. ನಿಜವಾದ ರೈತ ಅಂದರೆ ಇವರೇ. ಇಲ್ಲಿ ನೋಡಿ, ಕ್ಲೀ ಎಲ್ಲ ಇವತ್ತು ರೆಡಿ ಮಾಡ್ತಿರೋದು, ವರ್ಷದ ತನಕ ಮುಟ್ಟಲ್ಲ, ಇವತ್ತು ಕ್ಲೀನ್ ಮಾಡ್ ಮಾಡೋದು. ಹಾಗಾಗಿ ಇವತ್ತಾರು ಅದಕ್ಕೆ ಕಳೆ ಬಂದೈತಿ. ನೇಗಿಲುಗಳು ಅವೆರಡು, ಅಲ್ಲೊಂದು ಕುಂಟೆ ಮತ್ತು ಇಲ್ಲೊಂದು ನೇಗಿಲು, ಇವೆಲ್ಲ ತೊಳೆದಿಟ್ಟಿದ್ವಿ. ಇವೆಲ್ಲ ತೊಳೆದಿಟ್ಟು ಇನ್ನೂ ಒಂದು ಐತಿ ಅಂತ ತರಕ್ಕೆ ಹೋಗ್ತೈತೆ ನಮ್ಮ ಮಾವ. ನೋಡಿ, ಇವೆಲ್ಲ ಇದ್ರ ಮಿಷನ್ ಅವು ಇವು ಕೆಳಗಡೆ ಇದೆ, ಮೂರು ಇದಾವಲ್ಲ ಇವು ಮಿಷನ್ ಇವು. ಇವು ಮಾತ್ರ ಎತ್ತು ಉಳೋಕ್ಕೆ. ಹಾಗಾಗಿ ನೋಡಿ, ನಮ್ಮ ರೈತರು ಇದೇ ನಮಗೆ ಆಸ್ತಿ. ಪಾಟ್ ಹಾಕಿದ್ನಲ್ಲ, ಪಾಟ್ಗಳು.
ಎಲ್ಲನೂ ಹೂವು ಇಕ್ಕಿ ಇವಾಗ ಪೂಜೆ ಮಾಡ್ತೀವಿ. ನಮ್ಮ ರೈತರದ ಫಸ್ಟು ಸಂಪತ್ತು ಸುಖ ಅಂದರೆ ಇವೆಲ್ಲ ಇರಲೇಬೇಕು. ಇವಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ನಾವು. ಹಾಗಾಗಿ ಬೇರೆಯವ್ರ ಮೇಲೆ ಯಾರ ಮೇಲೂ ಕೇಳಿದ್ರೆ ಕೊಡಲ್ಲ. ನಮ್ಮಲ್ಲಿದ್ದರೆ ನಾವು ಬೇಗ ಕೆಲಸ ಮುಗಿಸ್ಬೋದು ಅಂತ ಇವೆಲ್ಲನೂ ನೀಟಾಗಿ ಇಟ್ಕೊಂಡಿರ್ತೀವಿ ಯಾವಾಗಲೂ. ಇವೆಲ್ಲ ಸುಮಾರು ವರ್ಷದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದವೇ ಇರ್ಬೋದು ಇವೆಲ್ಲ ನೇಗಿಲು ಇವೆಲ್ಲವ, ಇದು ಇದು ಎಲ್ಲವ. ಆದರೆ ಇದು ಎಲ್ಲ ಹೋಗೈತೆ, ಇದು ಎಲ್ಲ ಇದೆಲ್ಲ ಜಾಸ್ತಿ ತುಂಬ ದಿವಸದವೇ ಇವೆಲ್ಲವ. ಹಾಗಾಗಿ ತುಂಬ ದಿವಸವಾಗಿರೋದ್ರಿಂದ ಅವು ಜಾಸ್ತಿ ತುಕ್ಕಿಡ್ದು ನೀರೆಲ್ಲ ನೋಡಿ ಇವಾಗ ನೀರೆಲ್ಲ ತೊಳೆದು ಹಾಕ್ತಾಯಿದ್ವಿ. ನೀರಿಗೆ ಹಾಕಿ ತೊಳೆದ್ಬಿಟ್ಟು ಇವಾಗ ಪೂಜೆ ಮಾಡಿ ಮಾಡ್ತಾರೆ. ಎಲ್ಲ ನೀಟಾಗಿ ಇಡ್ತಾವ್ರೆ ತೊಳೆದು ತೊಳೆದು. ಇದು ಮೊದಲನೇ ವರ್ಷದ ಪೂಜೆ ಅಲ್ವಾ, ಅದಕ್ಕೆ ಇವೆಲ್ಲ ನಾವು ಪೂಜೆ ಮಾಡಲೇಬೇಕು. ಮೊದಲನೇ ಹಬ್ಬ ಅಲ್ವಾ ಇದು, ವರ್ಷದಲ್ಲಿ ಫಸ್ಟ್ನೇ ಹಬ್ಬ ಇದೆ ನಮಗೆ ರೈತರುಗಳಿಗೆ. ಅದಕ್ಕೋಸ್ಕರ ನಾವು ಇದೆಲ್ಲನೂ ಪೂಜೆ ಮಾಡ್ತೀವಿ. ರೈತರಷ್ಟು ಖುಷಿ ಪಡುವಷ್ಟು ಯಾವುದೂ ನಮಗೆ ಖುಷಿ ಕೊಡ್ತಾ ಇಲ್ಲ. ರೈತರ ಕೆಲಸನೇ ನಮಗೆ ಚೆಂದ. ಹಾಗಾಗಿ ನಾವು ಇವಾಗ ಇವೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಬೇಕು. ಅಲ್ಲೊಂದು ನಮ್ಮ ಮಾವ ತರ್ತಾವ್ರೆ ನೋಡಿ, ಅಲ್ಲೊಂದು ಐತೆ, ಇನ್ನೊಂದು ಎರಡು ಇದಾವೆ, ಆಗ್ತಾಯಿಲ್ಲ. ಇನ್ನೂ ಎಷ್ಟಿದಾವೋ ಗೊತ್ತಿಲ್ಲ. ಅಲ್ಲೊಂದು ಮನೆ ಇದೆ, ಆ ಮನೇಲಿ ಇಕ್ಕಿದ್ವಿ ಹಳೆ ಮನೇಲಿ. ಎಲ್ಲನೂ ಇವಾಗ ಈ ಮನೆ ಹತ್ರ ತರ್ತಾ ಇದ್ವಿ ನೋಡಿ. ಅದು ನಮ್ಮ ಬಾ ಪಂಪ್ಸೆಟ್ ಬಾವಿ. Butterfly butterfly butter butterfly. ಇದು ನಿಂಬೆಹಣ್ಣಿನ ಗಿಡ ಫ್ರೆಂಡ್ ನೋಡಿ, ವೀಳ್ಯದೆಲೆ ಹಾಕಿದ್ವಿ. ಅಲ್ಲಿ ನೋಡಿ ನಮ್ದು ಎಮ್ಮೆ ಕರ. ಇವತ್ತು ಅವರ ಎಮ್ಮೆ ಇಲ್ಲ, ಅದಕ್ಕೆ ಹಿಂಗೆ ನೋಡ್ಕೊಂಡು ನಿಂತು. ಎಮ್ಮೆ ಮಾರಿದ್ವಿ, ಅದಕ್ಕೆ ಪಾಪ ಅದಕ್ಕೆ ಬೇಜಾರಾಗೈತೆ, ಅದೊಂದೇ ಇರಬೇಕಲ್ಲ ಅಂತ. ಅದಕ್ಕೆ ಆ ಕಡೆನೇ ನೋಡ್ತಾ ಐತಿ. ನೋಡಿ ಎಷ್ಟು ಐಟಮ್ಸ್ ಇಟ್ಟವ್ರೆ ನಿಜವಾದ ರೈತರು ಇವರೇ. ನೋಡಿ ಹೂವು ಮುಡಿಸ್ತಾವ್ರೆ ಇವಾಗ. ಹೂವು ಮುಡಿಸ್ತೀವಿ, ಅದಕ್ಕೊಂದು ಫ್ಲವರ್ ಇಡಿ.
ಅದೇನು ಕಲ್ಲಿಗಿಟ್ಟಿದ್ರಿ? ಅವೆರಡು ಒಂದೇ ಥರ ಆಗ್ತವೆ ಅಂತ ನಾನು ತೆಗಿ, ಅದು ಬೇರೆ ಥರ ಚೆನ್ನಾಗಿದ್ದು. ಇಲ್ಲೊಂದಿತ್ತಪ್ಪ ಅದು ಹೂವಿನ ಗಿಡ, ಏನಾಯ್ತು ಅಂತ ಗೊತ್ತಾಗ್ತಿಲ್ಲ.
ಇನ್ನೂ ದೊಡ್ಡ ಕುಂತಿತ್ತಲ್ಲ ಅದೇ ದೊಡ್ಡ ಕುಂತಿ ಅಲ್ವಾ? ಹೊಸ ಅಂತ ಇದೇ ತರ ಕೊಡಿದೆ ನೆಲವಲ್ಲೇ.
ಅಲ್ಲೇ ಮೂರು ನಾಲ್ಕು ನಾಲ್ಕು ಇದಾವೆ ಅಲ್ಲೇ.
ಇಬ್ಬರ ಹತ್ರ ಜಾಸ್ತಿ ಇಟ್ಟು.
ಹಿಡಿಯತ್ತೆ ಒಂದೇಳು ನೀರು ಹಾಕಿ. ಅಲ್ಲೇ ಡ್ರಮ್ಮಲ್ಲಿ ಇದಾವಂತ ಅಡ್ರಿ ನೀರು. ತಬರಲ್ಲ ನೀರಾ ಇದಾವದ್ರಲ್ಲಿ ಸಾಕು ಸ್ವಲ್ಪನೇ ಹಾಕಿ. ನಮ್ಮ ರೈತರ ಹಬ್ಬ ಇದೆ, ಫಸ್ಟ್ನೇ ಹಬ್ಬ. ನಿಜವಾದ ರೈತನ ಮಗ ಅಂದರೆ ಇವರೇ ಇವತ್ತು. ಆ ಗೋಡೆಗೆ ಇದಾಗುತ್ತೆ ಸ್ವಲ್ಪ, ಈ ಕಡೆ ಕಿಡಿ, ಈ ಕಡೆ ಕಿಡ್ರಿ ಗೋಡೆ ಅದು ಇದ ಅಲ್ಲಿ ಅಲ್ಲಿ ಅದು ಇದ
ಎಲ್ಲಿ ಅದೇ ಎಲ್ಲಿಗಿರ್ತೀಯ?
ವಿಡಿಯೋ ಮಾಡ್ತಾನೆ. ಇದು ಎಡ್ಜು ಕಿತ್ತೋಗುತ್ತೆ. ಹಂಗೇನು ಬಿಡಿ ಧರ್ಮಕ್ಕೆ. ಇದು ನಮ್ಮದು ಮಿಷನ್ ಮನೆ. ಇಲ್ಲೇ ನೀರು ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ಳೋದು. ನಮ್ಮ ಮಾವ ಏನು ಕರ ಹೊಡ್ಕೊಂಡು ಹೋಗ್ತೈತೆ. ಅಲ್ಲೊಂದು ಕೊಡ್ಕೆ ಐತಲ್ಲ, ಅಲ್ಲಿ ಕಟ್ಟಾಕ್ಬೇಕು.
ಎಮ್ಮೆ ಮೈ ತೊಳೆಯಕತ್ತಲ್ವಾ?
ಎರಡು ದಿವಸದಿಂದ.